ಆಗೋರದಿರಿ?
ಯಾರಿಲ್ಲ ರೀ.
ಅಲ್ಲ, ಹೆಣ್ಮಕ್ಳು ನಿಮ್ಗೂ ಅವಕಾಶ ಇದೆ.
ಹೆಣ್ಮಕ್ಳು ಕೇಳ್ರಿ.
ಅಧ್ಯಕ್ಷ ಅವ್ರಿಗೆ ಫಿಕ್ಸ, ಉಪಾಧ್ಯಕ್ಷ ನಿಮಗೆ ಫಿಕ್ಸ್ ಅಲ್ಲ. ನೀವು ಕೂಡ ಅಧ್ಯಕ್ಷ ಆಗ್ಲಿಕ್ಕೆ ಅವಕಾಶ ಅದ, ಬಟ್ ಎಲ್ಲರೂ ನಿಮಗೆ ಓಕೆ ಮಾಡ್ತಾರೆ. ನೀವು ಏನ್ರಿ ಅಧ್ಯಕ್ಷ ಅವ್ರಿಗೆ ಇಟ್ಟ ಹೇಳಿದ್ರು ನಮ್ಗೆ ಹೇಳಿಲ್ರಿ ಅನ್ಬೇಡ್ರಿ, ನೀವು ಆಗಕ್ಕೆ ಅವಕಾಶ ಇದೆ. ಏನಿಲ್ಲಲ್ಲ?
ಏನಿಲ್ಲ.
ಈಗ ನೋಡ್ರಿ, ನಾನು ನಿಮ್ಗೆ ಕೇಳ್ತೀನಿ.
ಇಲ್ಲ ಸರ್.
ಕೈ ಇವ್ರದ್ದು ಅಧ್ಯಕ್ಷ ಆಗೋದಕ್ಕೆ ನಮ್ದು ಎಲ್ಲ ಚೆನ್ನಾಗಿ ಮಾಡ್ರಿ, ನಮಗ್ ಬರ್ಬೇಕಾ ಇವ್ರ?
ಅಂತ ಹೇಳ್ಬಿಡ್ರಿ ನೀವು. ಮಾಡ್ರಿ.
ಇವ್ರು ಮಾಡ್ರಿ.
ನಾಟಕ ಮಾಡ್ರಿ.
ನೀವು ಮತ್ತೆ ಇಲ್ಲ, ಅಷ್ಟು ಕಡಿಮೆ ಮಾಡ್ತೀವಿ ನಾವು.
ಇಲ್ಲ ಸರ್.
ಹಾ, ಹೌದು, ಮತ್ತೆ ಹಂಗೆ ಹೆಂಗ್ ಬಿಡಕ್ ಬರ್ತೈತ್ರಿ? ಯಾರ ಕೈ ತಳಗ್ ಮಾಡ್ರಿ ಅಷ್ಟು ಕಡಿಮೆ ಮಾಡ್ತೀವಿ. ಓಕೆ, ಡನ್ ಬಿಡ್ರಿ. ಇವ್ರು ನಿಂತಾರಲ್ರಿ ಉಪಾಧ್ಯಕ್ಷ ಸ್ಥಾನಕ್ಕೆ, ಇವ್ರಿಗೆ ಎಷ್ಟು ಮಂದಿ ಕೈ? 13, 13, 13 ಮತ್ತು 20. ಫಕೀರಪ್ಪ, ಫಕೀರವ್ವ ಭೀಮಪ್ಪ ರೊಟ್ಟಿ.
ಪೂರ್ತಿ ತಗೋರಿ. ಹಾಂ ರೀ, ಹಾಂ, ಇಡು ಐತ್ರಿ. ಇದು ಈಚೆ ಕಡೆ ತಗೊಲೆ. ಹಾಂ ಹಾಂ ಹಾಂ.
25-26ರಿಂದ 27-28ನೇ ಸಾಲಿಗೆ 3 ವರ್ಷಗಳವರೆಗೆ ಏನೋ ಒಂದು SDMC ರಚನೆ ಮಾಡಬೇಕಾಗಿತ್ತು. SDMC ರಚನೆ ಮಾಡಿದ ಮೇಲೆ ಆಯ್ಕೆಯಾಗಿರುವಂಥ ಸದಸ್ಯರನ್ನು ತಗೊಂಡು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಕೂಡ ನಾವು ಆಯ್ಕೆ ಮಾಡಿದ್ದೀವಿ. ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ವಿಧಾನ ಹೆಂಗಿತ್ತು ಅಂದರೆ, ಉಳಿದ ಸದಸ್ಯರು ಕೈ ಎತ್ತುವ ಮೂಲಕ ಅಂತ ಹೇಳಿ ಅವರು ಅಭಿಪ್ರಾಯ ಕೊಟ್ಟಿದ್ದಕ್ಕೆ ಕೈ ಎತ್ತುವ ಮೂಲಕ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆರಿಸಲಾಯಿತು. ಫಕ್ಕೀರಪ್ಪ ಯಮನಪ್ಪ ದಳವಾಯಿ ಇವರು ಒಬ್ಬರೇ ಅಧ್ಯಕ್ಷಕ್ಕೆ ನಿಂತಿರೋದ್ರಿಂದ ಉಳಿದವರು ತಮ್ಮ ಕೈ ಎತ್ತುವ ಮೂಲಕ. ಇನ್ನು ಫಕ್ಕೀರವ್ವ ಭೀಮಪ್ಪ ರೊಟ್ಟಿ ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ಇವರೊಬ್ಬರೇ ನಿಂತಿದ್ರು. ಸೊ ಉಳಿದ ಎಲ್ಲ ಸದಸ್ಯರು ಅವರಿಗೆ ಕೈ ಎತ್ತುವ ಮೂಲಕ ಅವರ ಆಯ್ಕೆಯನ್ನ ಅನುಮೋದಿಸಿದ್ದೀರಿ. ಬಹಳಷ್ಟು ಶಾಂತ ರೀತಿಯಿಂದ ನಮ್ಮ ಈ ಆಯ್ಕೆ ಪ್ರಕ್ರಿಯೆಯನ್ನ ಮುಗಿಸಿಕೊಡಲು ನಾವು ಏನೂ ಮಾಡಿಲ್ಲ. ಇದರೊಳಗೆ ನಿಮ್ಮ ಊರ ಹಿರಿಯರು ಏನು ಒಂದು ನಿಮ್ಮ ಮನಸ್ಸನ್ನ ದೊಡ್ಡದಿಟ್ಕೊಂಡು ಏನೇ ಇದ್ರೂ ಶಾಲೆ ಅಭಿವೃದ್ಧಿ ಅಂತ ತಿಳ್ಕೊಂಡು ಎಲ್ಲರೂ ಒಂದಿಷ್ಟು ವಿಶಾಲ ಹೃದಯದಿಂದ ಈ ಶಾಲೆಗೆ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ, ನಮ್ಮೆಲ್ಲ ಭಿನ್ನಾಭಿಪ್ರಾಯಗಳನ್ನು ತೆಗೆಯೋಣ ಅಂತ ತಿಳ್ಕೊಂಡು ಹಿರಿಯರೇ ಇದಕ್ಕೆ ಮುಖ್ಯ ಸೂಚಕರು, ನಾವು ನೆಪ ಮಾತ್ರ ಅಷ್ಟೇ. ಅವರೆಲ್ಲರೂ ಓಕೆ ಮಾಡಿ ಆಯ್ತು ಮಾಡಿಬಿಡೋಣ ಅಂತಂದಾಗ ನಾವೆಲ್ಲರೂ ಸೇರಿ ಈ ಒಂದು ಆಯ್ಕೆ ಪ್ರಕ್ರಿಯೆಯನ್ನ ಬಹಳಷ್ಟು ಶಾಂತ ರೀತಿಯಿಂದ ಮುಗಿಸಿದ್ದೀವಿ. ಇನ್ನು ಮುಂದೆ ಉಳಿದಂಥ ಏನೇ ನಿಮ್ಮ ಎಲ್ಲ ಮೆಂಬರ್ಸ್ ಒಂದು ಸಭೆಯನ್ನು ಮಾಡ್ತಾರೆ. ಅದು ಸ್ವಾಗತ ಸಭೆಯೂ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಂತ ನಿಮ್ಗೆ ಏನೇನು ಕುಂದುಕೊರತೆಗಳನ್ನು ಮಾಹಿತಿ ಹಂಚಿಕೊಳ್ಳುವಂಥ ಸಭೆಯೂ ಇರ್ತದೆ. ನಮ್ಮ ಇಲಾಖೆಯಿಂದ ನಿಮ್ಗೆ ಎರಡೇ ಎರಡು ಮಾತು ಏನು ಅಂದರೆ, ಈ ಹಿಂದಿನ SDMCಗಳಲ್ಲಿ ಏನೇನು ರಗಳೆಗಳಾಗಿದ್ದಾವೆ ಅವುಗಳನ್ನೆಲ್ಲ ಮತ್ತೊಮ್ಮೆ ತಿರುವಿ ಯಾರು ನೋಡೋದು ಬೇಡ. ನಮ್ಮ ಒಂದು ಅವಧಿಯಲ್ಲಿ ನಾವೇನು ಹೊಸ ಕೆಲಸ ಮಾಡ್ತೀವಿ, ಇಲಾಖೆಗೆ ಏನು ಹೊಸ ಒಂದು ಏನು ಒಂದು ನಮ್ಮ PDO sir ಅವರಿಗೂ, ನಮ್ಮ KY Patil sir ಅವರಿಗೂ, ಯಡಳ್ಳಿ ಸರ್ ಅವರಿಗೂ, ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯರಿಗೂ ಮತ್ತು ಹೊಸದಾಗಿ ಚುನಾಯಿತರಾಗಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷ ಉಪಾಧ್ಯಕ್ಷರಿಗೂ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮಾಡ್ತೀವಿ.